ಇದೆ ತರ್ಟಿ ಪರ್ಸೆಂಟ್ ಆಫ್ ಇದೆ ಮ್ಯಾಮ್.
ಹ್ಮ್
ಸ್ಟಿಫ್ ಕಾಟನ್ ಇದೆ, ಇದು ಬಂದು ಶಿಫಾನ್ ಇದೆ, ವಿತ್ ಇನ್ನರ್ ಜೊತೆ ಬರುತ್ತೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ.
ಹ್ಮ್
ಇದು ಬಂದು ಲಾಂಗ್ ಟಾಪ್ ಇದೆ, ಕಾಟನ್ ಇದೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ.
ಹ್ಮ್
ಇದು ಬಂದು ಶಿಫಾನ್ ಲಾಂಗ್ ಟಾಪ್ಸ್ ಇದೆ, ಇದಕ್ಕೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇದು ವೈಟ್ ಬರುತ್ತೆ ನಿಮ್ಗೆ, ಇದಕ್ಕೆ ವಿತೌಟ್ ಡಿಸ್ಕೌಂಟ್ ಬರುತ್ತೆ. ಶಿಫಾನ್ ಇದೆ, ಇದು ಬ್ಲಾಕ್ ವಿತ್ ವೈಟ್ ಇದೆ, ಶಿಫಾನ್ ಇದೆ, ಟ್ವೆಂಟಿ ಪರ್ಸೆಂಟ್ ಆಫ್ ಇದೆ. ಇದು ಬಂದು ಕಾಟನ್ ಲಾಂಗ್ ಇದೆ, ಇದು ಫಿಫ್ಟಿ ಫೋರ್ ಇದೆ, ವಿತೌಟ್ ಡಿಸ್ಕೌಂಟ್ ಬರುತ್ತೆ ಮ್ಯಾಮ್. ಇದು ನಿಮ್ಗೆ ಇದು ಕಾಟನ್ ಇದೆ, ಇದಕ್ಕೂ ಟ್ವೆಂಟಿ ಪರ್ಸೆಂಟ್ ಇದೆ. ಇದು ಪ್ಯೂರ್ ಜಾರ್ಜೆಟ್ ಇದೆ, ನಿಮ್ಗೆ ಇದಕ್ಕೆ ಡಿಸ್ಕೌಂಟ್ ಇದೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಶಾಪ್ ನೇಮ್ ಏನಿದೆ madam?
Lucknow chicken house.
Lucknow chicken house. Madam, ಇಲ್ಲಿ ಯಾವ ತರ ಕುರ್ತಿ ಸಿಗತ್ತೆ?
ಇಲ್ಲಿ full chikan embroidery work.
Chikankari embroidery work ಸಿಗತ್ತೆ. ಮೇಡಮ್, ಶಾಪ್ ಅಡ್ರೆಸ್ ಹೇಳಿ.
Thirty second Cross, second Main, seventh Block, Jayanagar.
Okay, Jayanagar. ಎಷ್ಟು ವರ್ಷ ಆಯ್ತು ಮೇಡಮ್ ಶಾಪ್ ಓಪನ್ ಆಗಿ?
Forty one.
Forty years.
Yeah.
ಹಾ, ಓಕೆ ಮೇಡಮ್, ನಿಮ್ಮಲ್ಲಿ ಡಿಸ್ಕೌಂಟ್ ಕೂಡ ಸಿಗತ್ತಾ? ಸೇಲ್ ಅಂತ ಬೋರ್ಡ್ ಹಾಕಿದಾರೆ ಆಚೆ ಕಡೆ. ಹಾ.
ಇದು ಬರೀ ಮೇ ತಿಂಗಳಿನಲ್ಲಿ ವರ್ಷಕ್ಕೆ ಒಂದ್ಸತಿ.
ಹಾ. ವರ್ಷಕ್ಕೆ ಒಂದ್ಸಲ ಸೇಲ್ ಹಾಕ್ತೀರಾ?
ಸೇಲ್ ಹಾಕ್ತೀವಿ.
ಯಾವಾಗ ಎಂಡ್ ಆಗುತ್ತೆ madam sale?
Thirty first.
Thirty first ಮೇಗೆ end ಆಗುತ್ತೆ. ಇವಾಗ ನೋಡ್ಬೋದಾ ಮೇಡಮ್ ಇಲ್ಲಿ ಯಾವ ತರ ಕುರ್ತಿ ಸಿಗತ್ತೆ ಅಂತ?
ಯಾ, ನೋಡ್ಬೋದು, ಎಲ್ಲ ತರ ಇದೆ.
ಓಕೆ. ಓಕೆ ಮೇಡಮ್, ಇದೆಲ್ಲ ಯಾವ ತರ ತೋರಿಸಿ ಮೇಡಮ್, ಓಪನ್ ಮಾಡಿ.
ಇದು ಥರ್ಟಿ ಫೋರ್ ಸೈಜ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದು ವಿತ್ ಇನ್ನರ್ ಬರುತ್ತೆ.
ಹಾ.
ಹ್ಮ್, ಇದು ಮಲ್ ಕಾಟನ್ ಮೆಟೀರಿಯಲ್.
ಮಲ್ ಕಾಟನ್.
ಯಾ, ತುಂಬಾ ಚೆನ್ನಾಗಿ.
ತುಂಬಾ ಲೆಂತ್ ಇದೆಯಲ್ಲ ಇದು?
ಇವಾಗ ಇದೇ ಲೆಂತ್ ಫ್ಯಾಷನ್ ಇದೆ.
ಫ್ಯಾಷನ್ ಇದೆ.
ಲಾಂಗ್ ಲೆಂತ್.
ಹಾ.
ಶಾರ್ಟ್ ಲೆಂತ್ ಬೇಕಾದ್ರೆ ಜೀನ್ಸ್ ಲೆಂತ್ ಟಾಪ್ ಬರುತ್ತೆ.
ಓಕೆ. ಇದು ಒಳಗಡೆ ಇನ್ನರ್
ಇದು ಒಳಗಡೆ ಇನ್ನರ್ ಬರುತ್ತೆ.
ಹಾ.
ತುಂಬಾ
ಓ, ಇದು ಲೈನಿಂಗ್ ಹಾಕಿರಲ್ಲ, ಡೈರೆಕ್ಟ್ ಇನ್ನರ್ ಕೊಟ್ಬಿಟ್ಟಿರ್ತೀರಾ.
ಹಾ,
ಸೊ ಇಲ್ಲಿ ಸಿಗುವಂತ ಪ್ರತಿಯೊಂದು ಕುರ್ತೀಸ್ಗೂ ಇನ್ನರ್ ಕೊಟ್ಬಿಟ್ಟಿರ್ತೀರಾ?
ಎಲ್ಲರಿಗೂ ಇಲ್ಲ.
ಎಲ್ಲದಕ್ಕೂ ಇಲ್ಲ.
ಎಲ್ಲಕ್ಕೆ.
ಹಾ, ಕೆಲವೊಂದಕ್ಕೆ ಮಾತ್ರ.
ಥೋಡ ಥೋಡಕ್ಕೆ.
ಓಕೆ. ಹಾ ಓಕೆ.
ಈ ತರ ತುಂಬಾ ಬೆ- ಬೇರೆ ಬೇರೆ ಮೆಟೀರಿಯಲ್ ನಲ್ಲಿ ಬಟ್ಟೆ ಬರುತ್ತೆ.
ಹಾ, ಓಕೆ ಮೇಡಮ್, ಇದು ಮಲ್ಮಲ್ ಕಾಟನ್ ಹೇಳಿ, ಇದು ಯಾವ ಮೆಟೀರಿಯಲ್ ಇದೆ?
ಮಲ್ ಕಾಟನ್, ಯಾ.
ಇದು ಯಾವ ಮೆಟೀರಿಯಲ್?
ಇದು ಮಲ್ ಕಾಟನ್.
ಮಲ್ ಕಾಟನ್.
ಯಾ.
ತುಂಬಾ ಚೆನ್ನಾಗಿದೆ, ಎಲ್ಲಾನು ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಇದು ಮೆಟೀರಿಯಲ್ ಮೇಲೆ ಎಂಬ್ರಾಯ್ಡ್ರಿ ಇದೆನಾ, ಇದು ಫುಲ್ ಹ್ಯಾಂಡ್ ಇಂದ ಮಾಡ್ತಾರೆ.
ಹಾ. ಓ, ಹ್ಯಾಂಡ್ ಎಂಬ್ರಾಯ್ಡ್ರಿ ಇದೆಲ್ಲ.
ಸೂಜಿಯಿಂದ ಮಾಡ್ತಾರೆ. ಒಂದೊಂದು ಬಟ್ಟೆಗೆ ರೆಡಿ ಹಾಕಕ್ಕೆ ಎಂಟು ತಿಂಗಳು, ಆರು ತಿಂಗಳು ಆ ತರ ಆಗುತ್ತೆ.
ಹ್ಮ್. ಓ ಓಕೆ ಓಕೆ
ಅದಕ್ಕೋಸ್ಕರ ಇದು ಸ್ವಲ್ಪ ಜಾಸ್ತಿ ಇರುತ್ತೆ.
ಮೇಡಮ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಇದು ತ್ರೀ ತೌಸಂಡ್ ಮೇಲೆ.
ತ್ರೀ ತೌಸಂಡ್ ಮೇಲೆ ಇದೆ. ಓಕೆ, ಇವಾಗ ಸೇಲ್ ಅಂತ ಹೇಳಿದ್ದೀರಾ, ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಈ ಕುರ್ತೀಸ್ಗೆಲ್ಲ?
ಈ ಕುರ್ತೀಸ್ಗೆ twenty percent ಆಫ್ ಆಗುತ್ತೆ.
twenty percent discount ಸಿಗುತ್ತೆ. ಇವಾಗ ರೇಟ್ ಏನಿದೆ? Three thousand
Three thousand nine seventy five.
Nine seventy five. ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
Yeah, twenty percent discount ಆಗುತ್ತೆ.
ಓಕೆ ಮೇಡಮ್, ಈ discount up to thirty first May ವರ್ಗ ಅಷ್ಟೇನಾ? ಆಮೇಲೆ ಇರಲ್ವಾ?
ಅಷ್ಟೇ, ಆಮೇಲೆ ಇಲ್ಲ.
ಆಮೇಲೆ ಇರಲ್ಲ. ಆಮೇಲೆ ಏನು ಎಂ ಆರ್ ಪಿ ಇದೆ ಅದೇ ಪ್ರೈಸ್ ಇರುತ್ತೆ.
ಸೇಲ್, M R P sale.
okay, ಹಂಗಾದ್ರೆ ಬೇಗ ಬೇಗ ಬಂದು ನಮ್ಮ ಕಸ್ಟಮರ್ಸ್ ನಿಮ್ಮ ಹತ್ರ ಪರ್ಚೇಸ್ ಮಾಡ್ಬೇಕಾಗತ್ತೆ.
ಯಾಕೆ ಥರ್ಡ್ ಫಾರ್ಟಿ ಇಯರ್ಸ್ ಇಂದ ಅವ್ರೆಲ್ಲಾಗೆ ಗೊತ್ತಾಗತ್ತೆ ಈ ಸೇಲ್ ಬರುತ್ತೆ, ಸೇಲ್ನಲ್ಲಿ ತುಂಬಾ ಸ್ಟಾಕ್ ತಗೋಬೇಕು ಆ ತರ.
ಹಾ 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 ಓಕೆ ಓಕೆ
ಇದು ಎಷ್ಟು ವಾಶ್ ಮಾಡಿ ಏನೂ ಆಗಲ್ಲ, ಏನೂ ಆಗಲ್ಲ.
ಏನಾಗಲ್ಲ. ಹಾ
ತುಂಬಾ ವರ್ಷ ತಕ್ ತುಂಬಾ ನಮ್ಮ ಓಲ್ಡ್ ಕಸ್ಟಮರ್ಸ್ ಎಲ್ಲ ಇವಾಗೂ ಯೂಸ್ ಮಾಡ್ತಾ ಇದೆ.
ಓಕೆ,
ಅದಕ್ಕೆ ಇದೇ ತರ different different colour ಬರುತ್ತೆ.
different colours, green ಇದೆ.
ಇದು ಥರ್ಟಿ ಹಾ
ಮೇಡಮ್, ಇವಾಗ ತೋರಿಸಿದ ಚಿಕನ್ ಕರಿ ವರ್ಕ್ ಅಲ್ಲಿ ಇಷ್ಟು ಕಲರ್ ಸಿಗುತ್ತಾ? ಇನ್ನ ಕಲರ್ ಸಿಗುತ್ತಾ?
ಇನ್ನೂ ಕಲರ್ಸ್ ಇದೆ.
ಎಷ್ಟು ಕಲರ್ ಸಿಗ್ಬೋದು ಮೇಡಮ್ ಒಂದು ಸೈಜ್ ಅಲ್ಲಿ?
ಒಂದ್ ಸೈಜ್ನಲ್ಲಿ near about thirty colours ಇರ್ಬೋದು.
thirty colour ಸಿಗತ್ತೆ. ಎಲ್ಲ ಲೈಟ್ ಶೇಡ್ಸ್ ಇರುತ್ತೆ.
ಎಲ್ಲ ಲೈಟ್ ಶೇಡ್ಸ್ ಇದೆ.
ಹಾ ಓಕೆ
ಇದು ಬೇಜ್ ಕಲರ್ ಇದೆ, ಬೀಡ್ಸ್ ವರ್ಕ್ ಬರುತ್ತೆ, ಹ್ಯಾಂಡ್ ಮೇಡ್ ಇದೆ ಪೂರಾ.
ಓಕೆ
ಸ್ಲೀವ್ಸ್ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ, ಕ್ರೋಸಿಯಾ ಸ್ಲೀವ್ಸ್ ಬರುತ್ತೆ.
ಓಕೆ ಹಾ
ಇದ್ರಲ್ಲಿ ಬೇಕು ಅಂದ್ರೆ ನಿಮ್ಗೆ ಕಲರ್ಸ್ ಬೇಕಾದ್ರೂ ಸಿಗುತ್ತೆ. ಬ್ಲೂ ಇದೆ, ಗ್ರೇ ಇದೆ, ಪೀಚ್ ಇದೆ.
ಹಾ ಓಕೆ ಓಕೆ ಯೆಲ್ಲೋ
ಇದ್ರಲ್ಲಿ ನೋಡಿ, ಇದ್ರಲ್ಲಿ ನಿಮ್ಗೆ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ.
ಚೆನ್ನಾಗಿದೆ. ಹಾ
ಇದ್ರಲ್ಲಿ ಕಲರ್ಸ್ ಬೇಕಾ ಸಿಗುತ್ತೆ. ಪಿಂಕ್ ಇದೆ, ಗ್ರೇ ಇದೆ.
ಹ್ಮ್
ಇದೊಂದು ಬಾದ್ಲಾ ವರ್ಕ್ ಇದೆ, ಪೀಚ್. ಈ ತರ ಬಾದ್ಲಾ ವರ್ಕ್ ಬರುತ್ತೆ, ಪೀಚ್ ಇರುತ್ತೆ, ಚನ್ನಪತಿ ವರ್ಕ್ ಬರುತ್ತೆ, ಚನ್ನಪತಿ ವರ್ಕ್ ಬರುತ್ತೆ ವಿತ್ ಬಾದ್ಲಾ ವರ್ಕ್ ಇದೆ.
ಏನ್ ವರ್ಕ್? ಏನ್ ವರ್ಕ್ ಇದು? ಹ್ಮ್
ನೆಕ್ ಡಿಸೈನ್ ಬರುತ್ತೆ, ಪೂರಾ ಸ್ಲೀವ್ಸ್ ವರ್ಕ್ ಬರುತ್ತೆ, ಸ್ಲೀವ್ಲೆಸ್ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ಅದ್ರಲ್ಲಿ ಬೇಕು ಅಂದ್ರೆ ಗ್ರೀನ್ ಇದೆ, ಬ್ಲೂ ಇದೆ,
ಹ್ಮ್ ಇದೆಲ್ಲ ಏನ್ ಸೈಜ್ ಇದೆ?
ಎಲ್ಲೋ ಬೇಕಾದ್ರೆ ಇದೆ.
ಏನ್ ಸೈಜ್ ಇದೆ?
ಸೈಜಸ್ ಆಲ್ ಸೈಜಸ್ ಸಿಗುತ್ತೆ ನಿಮ್ಗೆ ma'am.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ size?
Thirty four to forty fifty four ತಕ್ಕೆ ಫಿಫ್ಟಿ ಫೋರ್ ವರೆಗೂ ಇದೆ ಸೈಜಸ್.
thirty four ಇಂದ ಫಿಫ್ಟಿ ಫೋರ್ ವರೆಗೂ ಸಿಗತ್ತೆ. ಓಕೆ, ಸ್ವಲ್ಪ ದಪ್ಪ ಇರೋರು ಬಂದು ನಿಮ್ಮ ಹತ್ರ ಚಿಕನ್ ಕರಿ ಕುರ್ತಿ ಸಿಗತ್ತೆ.
ಹಾ, ಆಲ್ ಸೈಜಸ್ ಅವೈಲಬಲ್ ಮ್ಯಾಮ್.
ಓಕೆ,
ಈ ತರ ಈ ತರ ಎಲ್ಲೋ ಬೇಕು ಅಂದ್ರೆ ನಿಮ್ಗೆ ಈ ತರಾನು ಸಿಗುತ್ತೆ.
ಹಾ ತುಂಬಾ ಚೆನ್ನಾಗಿದೆ ಎಲ್ಲೋ.
ಮುರಿ ವರ್ಕ್ ಈ ತರ, ಇದಕ್ಕೇನಂತಾರೆ ಮುರಿ ವರ್ಕ್ ಅಂತಾರೆ.
ಹಾ
ಮತ್ತೆ ಜಾಲಿ ವರ್ಕ್ ಕೂಡ ಇದೆ.
ಇದೆಲ್ಲ ಜಾಲಿ ವರ್ಕ್.
ಹೌದು, ಮುರಿ ವರ್ಕ್ ಮತ್ತೆ ಜಾಲಿ ವರ್ಕ್ ಈ ತರ ಬರುತ್ತೆ.
ಓಕೆ, ಇದೆಲ್ಲ ಮುರಿ ವರ್ಕ್. ಹ್ಮ್ ಓಕೆ
ಇದ್ರಲ್ಲೂ ಬೇಕಾದ್ರೆ ಕಲರ್ ಸಿಗುತ್ತೆ ನಿಮ್ಗೆ.
ಹ್ಮ್
ಇದ್ ಒಂದ್ ನೆಕ್ ಡಿಸೈನ್ ಬಂದಿದೆ, ಸಿ ಗ್ರೀನ್ ಗ್ರೀನ್ ಕಲರ್ ಇದೆ ಇದು.
ಹಾ ಓಕೆ, ಇದು ಚೆನ್ನಾಗಿದೆ ಕಲರ್.
ನೆಕ್ ಡಿಸೈನ್ ಬಂದ್ ಬೂಟಾಸ್ ಇದೆ.
ಹ್ಮ್
ಈ ತರ ಬೇಕು, ಕಮ್ಮಿ ವರ್ಕ್ ಬೇಕು ಅಂದ್ರೂ ನಿಮ್ಗೆ ಸಿಗುತ್ತೆ.
ಹಾ ಇದು ಚೆನ್ನಾಗಿದೆ ಅಲ್ಲ? ಇದೆಲ್ಲ ಸಿಂಪಲ್ ಆಗಿದೆ ಅಲ್ಲ? ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ?
ಸ್ಟಾರ್ಟಿಂಗ್ ಬಂದು ನಿಮ್ಗೆ ತ್ರೀ ಫೋರ್ ಏಟ್ ಜೀರೋ ಇಂದ ಬರುತ್ತೆ ಮ್ಯಾಮ್. ನೆಕ್ ಡಿಸೈನ್ ಬಂದು ಬೂಟಾಸ್ ಬರುತ್ತೆ.
ಹ್ಮ್
ಇದ್ರಲ್ಲಿ ಬೇಕಾದ್ರೆ ಡಿಫ್ರೆಂಟ್ ಕಲರ್ಸು ಸಿಗುತ್ತೆ.
ಓಕೆ
ಪೀಚ್ ಇದೆ, ಈ ಕಲರ್ ಇದೆ, ಯೆಲ್ಲೋ ಇದೆ, ಬೇಜ್ ಇದೆ.
ಹ್ಮ್ ರಾಣಿ ಪಿಂಕ್ ಇದೆ, ಬೇಜ್ ಕಲರ್ ಇದೆ.
ತುಂಬಾ ಕಲರ್ಸ್ ಬೇಕಾದ್ರೆ ನಿಮ್ಗೆ ಅವೈಲೇಬಲ್ ಇದೆ.
ಹಾ
ಈ ತರ ಎಲ್ಲೋ ನೋಡಿ, ಒಂದೊಂದ್ ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗುತ್ತೆ.
ಓ, ಪ್ರತಿಯೊಂದು ಪೀಸಲ್ಲೂ ವರ್ಕ್ ಚೇಂಜ್ ಇದೆ, ಬಟ್ ರೇಟ್ ಎಲ್ಲ ಸೇಮ್ ಇರುತ್ತಾ?
ಹಾ ಹೌದು. ಈ ತರ ಹಾ ಈ ತರ ನೆಕ್ ಡಿಸೈನ್ ಬಂದು ಬೂಟಾಸ್ ಬರೋದಕ್ಕೆಲ್ಲ ತ್ರೀ ಫೋರ್ ಏಟ್ ಜೀರೋ ಇಂದಾನೆ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಹಾ ಡಿಸ್ಕೌಂಟ್ ಎಷ್ಟಿದೆ ಇದಕ್ಕೆ?
ನಿಮ್ಗೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾ ಓಕೆ, ಈ ಡಿಸ್ಕೌಂಟ್ಸ್ ಎವ್ರಿ ಟೈಮ್ ಇರುತ್ತಾ ಅಥವಾ ಇವಾಗ up to thirty first May month?
ಇಯರ್ಲಿಗೆ ಒಂದ್ಸಲ ಮೇ ಮಂತ್ ಇರುತ್ತೆ ಮ್ಯಾಮ್, ಫುಲ್ Month ಇರುತ್ತೆ. ಆನಿವರ್ಸರಿ ಸೇಲ್ ಇರೋದ್ರಿಂದ ಇಯರ್ಲಿಗೆ ಒಂದೇ ಸಲ ಇರುತ್ತೆ. ಫಸ್ಟ್ ಇಂದ ತರ್ಟಿ ಫಸ್ಟ್ ವರೆಗೂ ನಿಮ್ಗೆ ಸೇಲ್ಸ್ ನಡೀತಾನೆ ಇರುತ್ತೆ.
ಹಾ ಓಕೆ, ಇದು ಏನ್ ಸೈಜ್ ಇದೆ?
ಪರ್ಪಲ್ ಪರ್ಪಲ್ ಕಲರ್ ಇದೆ ಮ್ಯಾಮ್. ಫಿಫ್ಟಿ ಸೈಜ್ ಇದೆ. ಇದನ್ನು starting ಬಂದು ನಿಮ್ಗೆ ವಿತ್ ಇನ್ನರ್ ಜೊತೆನೆ ಬರುತ್ತೆ.
Fifty size,
ತ್ರೀ ಫೋರ್ ಸೆವೆನ್ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ.
three four seven five. Okay, ಇವು
ಹೌದು, ಬಿಗ್ ಸೈಜ್ ಇರೋದ್ರಿಂದ ವಿತೌಟ್ ಡಿಸ್ಕೌಂಟ್ ಇದೆ ಇದು.
ಹಾ, ವಿತೌಟ್ ಡಿಸ್ಕೌಂಟ್ ಇದೆಲ್ಲ.
ಹೌದು ಮ್ಯಾಮ್.
ಓಕೆ.
ಇದ್ರಲ್ಲಿ ಬೇಕು ಅಂದ್ರೆ ನಿಮ್ಗೆ ಕಲರ್ ಸಿಗುತ್ತೆ.
ಹ್ಮ್
ಈ ತರ ಆಲ್ ಓವರ್ ವರ್ಕ್ ಅಲ್ಲೂ ಸಿಗುತ್ತೆ. ಬೇಜ್ ಇದೆ, ಗ್ರೀನ್ ಇದೆ, ಬ್ಲೂ ಇದೆ, ಪರ್ಪಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಈ ತರ ನೋಡಿ, ಆಲ್ ಓವರ್ ವರ್ಕ್ ಬೇಕು ಅಂದ್ರೆ ವಿತ್ ಇನ್ನರ್ ಜೊತೆನೆ ಬರುತ್ತೆ.
ಇವಾಗ ಈ ಡಿಸೈನು ಎಲ್ಲಾನು ಬ್ಯಾಕ್ ಸೈಡ್ ಸಿಗತ್ತಾ?
ಬ್ಯಾಕ್ ಬೂಟಾಸ್ ಬರುತ್ತೆ ma'am. Front all over work ಬರುತ್ತೆ.
ಆಲ್ ಓವರ್ ವರ್ಕ್ ಬರುತ್ತೆ.
ಹಾ, ಹೌದು.
ಬ್ಯಾಕ್ ಸೈಡ್ ಸ್ವಲ್ಪ ಮಾತ್ರ ಬುಟ್ಟಾಸ್ ಇರುತ್ತೆ.
ಹಾ, ಬ್ಯಾಕ್ ಬೂಟಾಸ್ ಬರುತ್ತೆ.
ಈ ತರ ಬರುತ್ತಲ್ಲ? ಹಾ, ಓಕೆ, ಈ ತರ ಬುಟ್ಟಾಸ್ ಬರುತ್ತೆ. ಓಕೆ, ಸ್ವಲ್ಪ ವರ್ಕ್ ಇರುತ್ತೆ.
ಹೌದು,
ಈ ತರ ಇನ್ನರ್ ತೋರಿಸಿದ್ರಲ್ಲ, ಇದು ಎಲ್ಲದಕ್ಕೂ ಬರುತ್ತಾ? ಎಲ್ಲಾ ಡ್ರೆಸ್ಸಸ್ಗೂ ಸಿಗತ್ತೆ.
ಆಲ್ಮೋಸ್ಟ್ ಎಲ್ಲಾ ಪೀಸಸ್ಗೂ ಬರುತ್ತೆ ಮ್ಯಾಮ್.
ಹಾ ಮೇಡಮ್, ಇವಾಗ ತೋರಿಸಿರೋದಷ್ಟು ಬರೀ ಟಾಪ್ಸ್ ಮಾತ್ರ, ನೋ Bottoms.
ಹೌದು ma'am. No ma'am,
bottoms ಇಲ್ಲ. ಓಕೆ, ಈ ಬಾಟಮ್ಸ್ ಬೇಕು ಅಂದ್ರೆ ನಿಮ್ಮ ಹತ್ರ ಸೆಪರೇಟ್ ಸಿಗುತ್ತೆ. ವೈಟ್ ಕಲರ್ ವೈಟ್ ಸಿಗತ್ತೆ.
ಸಪರೇಟ್ ವೈಟ್ ಮಾತ್ರ ಸಿಗುತ್ತೆ ಮ್ಯಾಮ್. ಹಾ, ಬ್ಲಾಕ್ ಸಿಗಲ್ಲ.
ಬ್ಲಾಕ್ ಹಾ,
ವೈಟ್ ರೆಡ್ ವರ್ಕ್ ಇರೋದ್ರಿಂದ ಎಲ್ಲದಕ್ಕೂ ವೈಟೇ ಮ್ಯಾಚ್ ಆಗಿರೋದ್ರಿಂದ ನಮ್ಮ ಹತ್ರ ವೈಟ್ ಮಾತ್ರ ಬಾಟಮ್ಸ್ ಇದೆ.
ಅದಕ್ಕೆ ಸೂಟಬಲ್ ದುಪ್ಪಟ ಸಿಗುತ್ತೆ ಸಿಗತ್ತೆ.
ಹಾ, white bottom, white dupatta separate ಸಿಗುತ್ತೆ.
ಇದು ಫಿಫ್ಟಿ ಟೂ ಸೈಜ್ ಹೇಳ್ತಿದ್ದೀರಾ?
ಹೌದು. ಈ ತರ ನೋಡಿ, ನೆಕ್ ಡಿಸೈನ್ ಬಂದು ಪರ್ಲ್ ಬರುತ್ತೆ ಇದು.
ಹಾ, ಓಕೆ,
ಬೋಟ್ ನೆಕ್ ಬರುತ್ತೆ. ಸ್ವಲ್ಪ ಡಿಸೈನ್ ವರ್ಕ್ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತೆ ಸ್ಲಿಟ್ ಓಪನ್ ಬರುತ್ತೆ ಸರ್ ಇದಕ್ಕೆ.
ಸ್ಲಿಟ್ ಓಪನ್ ಇರುತ್ತೆ. ಓಕೆ
ಹೌದು, ಬೋಟ್ ನೆಕ್ ಕೂಡ ಇದೆ ಮೇಡಮ್.
ಓಕೆ,
ಇದಕ್ಕೆ ತುಂಬಾ ವರ್ಕ್ ಡಿಫ್ರೆನ್ಸ್ ಇದೆ.
ಹಾ,
ಮತ್ತೆ ಸ್ಲಿಟ್ ಕೂಡ ಓಪನ್ ಬರುತ್ತೆ, ವಿತ್ ಇನ್ನರ್ ಜೊತೆ ಬರುತ್ತೆ.
ವಿತ್ ಇನ್ನರ್. ಓಕೆ, ಹಾ, ಓಕೆ.
ಸ್ಲೀವ್ಸ್ಗೂ ಕೂಡ ವರ್ಕ್ ಇದೆ ಮ್ಯಾಮ್. ಈ ತರ ವರ್ಕ್ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಇದನ್ನು ಕೂಡ ಫೋರ್ ಫೋರ್ ಸೆವೆನ್ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. ಇದ್ರ ಮೇಲೆ ಎಂ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ ಮ್ಯಾಮ್.
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಮೇಡಮ್.
ಹೌದು, ಬ್ಯಾಕ್ ಬಂದು ನಿಮ್ಗೆ ಬೂಟಾ ಸಿಗುತ್ತೆ ಮ್ಯಾಮ್.
ಬ್ಯಾಕ್ ಸೈಡ್ ಇವಾಗ ಇದಕ್ಕೆ ಬುಟ್ಟ ಬಂದಿದ್ಯಾ? ಬುಟ್ಟ ಸಿಗತ್ತೆ.
ಹಾ ಹಾ, ಮಲ್ ಕಾಟನ್ ಇದೆ ಮ್ಯಾಮ್ ಇದು.
ಹಾ, ಇದು ಮಲ್ಮಲ್ ಕಾಟನ್ ಹೇಳ್ತೀರಾ? ಮಲ್ ಕಾಟನ್.
ಹಾ, ಪ್ಯೂರ್ ಮಲ್ ಕಾಟನ್ ಇದೆ.
ಓಕೆ. ಹ್ಮ್
ಈ ತರ ಬರುತ್ತೆ. ಇದ್ರಲ್ಲಿ ಬೇಕಾದ್ರೆ ನಿಮ್ಗೆ ಡಿಫ್ರೆಂಟ್ ಸ್ಟೈಲ್, ಡಿಫ್ರೆಂಟ್ ಕಲರ್ಸ್ ಈ ತರ ಎಲ್ಲೋ ಸಿಗುತ್ತೆ.
ಹಾ, ಸೇಮ್ ಸೈಜ್ ಅಲ್ಲಿ. ಹ್ಮ್ ಓಕೆ.
ಆ ಸೈಜಸ್ ಸಿಗುತ್ತೆ ಮ್ಯಾಮ್, ಅವೈಲೇಬಲ್ ಇದೆ. ಬ್ಲೂ ಇದೆ.
ಹಾ ಮೇಡಮ್, ಇದೇನ್ ಸೈಜ್ ಹೇಳಿದ್ರಿ?
ಇದು ಬಂದು ಫಿಫ್ಟಿ ಫೋರ್ ಸೈಜ್ ಇದೆ ಮ್ಯಾಮ್.
ಫಿಫ್ಟಿ ಫೋರ್ ಸೈಜ್ ಇದೆ. ಓಕೆ,
ಇದು ಬಂದು ಫಿಫ್ಟಿ ಫೋರ್ ಇದೆ. ಒಂದೊಂದು ಪೀಸ್ಗೂ ನಿಮ್ಗೆ ವರ್ಕ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ ಮ್ಯಾಮ್.
ವರ್ಕ್ ಚೇಂಜ್ ಆಗತ್ತೆ.
ಹಾ, ಇದ್ರಲ್ಲೇ ಬೇರೆ ತರ ಡಿಸೈನ್ ಇದೆ.
ಹಾ, ಹೌದು ಹೌದು, ಇದು ಸ್ವಲ್ಪ ದೊಡ್ಡ ಫ್ಲವರ್ಸ್ ಇದೆ.
ಇದ್ರಲ್ಲೇ ನೋಡಿ ಬೇರೆ ತರ ಫ್ಲವರ್ ಡಿಸೈನ್ ಇದೆ. ಹೌದು,
ಇದೊಂಥರ ಡಿಫ್ರೆಂಟ್ ಆಗಿದೆ.
ಈ ಯೆಲ್ಲೋ ವರ್ಕ್ ಕೂಡ ಚೆನ್ನಾಗಿದೆ.
ಓಕೆ, ಎಲ್ಲೋ ತುಂಬಾ ಚೆನ್ನಾಗಿದೆ. ಇದೆಲ್ಲ ಮೇಂಟೆನೆನ್ಸ್ ಎಲ್ಲದಕ್ಕೂ maintenance free ಇದೆ, ಎರಡೂ ಮಾಡ್ಬೋದು.
ಆಲ್ಮೋಸ್ಟ್ ವಿತ್ ಇನ್ನರೇ ಬರುತ್ತೆ. ಮೇಂಟೆನೆನ್ಸ್ ಫ್ರೀ ಇದೆ ma'am. Hand wash, machine wash ಎರಡೂ ಮಾಡಬಹುದು, ನೋ ಪ್ರಾಬ್ಲಮ್.
ಹ್ಮ್ ಹ್ಮ್ ಓಕೆ.
ಕಲರ್ಸ್ ಬೀಡ್ ಆಗಲ್ಲ, ಏನೋ ಕೂಡ ಆಗಲ್ಲ.
ಫಾರ್ಟಿ ಇಯರ್ಸ್ ಇಂದ ಶಾಪ್ ಓಪನ್ ಆಗಿದೆ ಅಂತ ಹೇಳಿದ್ರು ಮೇಡಮ್.
ಹೌದು
ಫಾರ್ಟಿ ಇಯರ್ಸ್ ಇಂದ ಇದೇ ಮೆಟೀರಿಯಲ್ ಸೇಲ್ ಮಾಡ್ತಾ ಇದಾರೆ ಇವರು?
ಹೌದು ಮ್ಯಾಮ್.
ಹಾ, ಓಕೆ.
ಫಾರ್ಟಿ ಇಯರ್ಸ್ ಇಂದ ಇದೇ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ.
ಹ್ಮ್
ಪೂರ್ ಫುಲ್ ಹ್ಯಾಂಡ್ ಮೇಡ್ ಇದೆ.
ಹ್ಯಾಂಡ್ ಮೇಡ್.
ಅದರಿಂದ ನಮ್ಗೆ ರೆಗ್ಯುಲರ್ ಕಸ್ಟಮರ್ ತುಂಬಾ ಬರ್ತಾ ಇದ್ದಾರೆ.
ಹಾ,
ಅದರಿಂದ ಫಾರ್ಟಿ ಇಯರ್ಸ್ ಇಂದ ತುಂಬಾ ರನ್ನಿಂಗ್ ಇದೆ ಮ್ಯಾಮ್.
ರನ್ನಿಂಗ್ ಇದೆ. ಓಕೆ,
ಹೌದು, ತುಂಬಾ ಕಲರ್ಸ್ ಬೇಕಾದ್ರೂ ಸಿಗುತ್ತೆ. ಪೀಚ್ ಇದೆ, ಪಿಂಕ್ ಇದೆ.
ಪಿಸ್ತಾ ಗ್ರೀನ್ ಇದೆ, ಪೀಚ್ ಇದೆ, ಬೇಬಿ ಪಿಂಕ್ ಇದೆ,
ಹಾ, ಬೇಬಿ ಪಿಂಕ್ ಕೂಡ ಇದೆ.
ಇದು ರಾಣಿ ಪಿಂಕ್ ಆಯ್ತು.
ಎಲ್ಲ ಪೇಸ್ಟಲ್ ಕಲರ್ ಸಿಗುತ್ತೆ ನಿಮ್ಗೆ.
ಪೇಸ್ಟಲ್ ಕಲರ್ಸ್ ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ ಎಲ್ಲ ಕಲರ್ಸ್.
ಆಲ್ಮೋಸ್ಟ್ ಇದ್ರಲ್ಲಿ ಬರೋದೆಲ್ಲ ಲೈಟ್ ಕಲರ್ಸ್ ಎಲ್ಲ.
ಹಾ, ಲೈಟ್ ಕಲರ್ಸೇ ಬರುತ್ತೆ ಮ್ಯಾಮ್ ನಿಮ್ಗೆ.
ಹ್ಮ್ ಸೇಮ್ ನೆಕ್ ಇದೆ.
ಹೌದು, ಇಲ್ಲ ಮ್ಯಾಮ್, ಸೇಮ್ ನೆಕ್ ಬರುತ್ತೆ, ರೌಂಡ್ ನೆಕ್ ಇದೆ.
ಹ್ಮ್ ಹ್ಮ್
ಇದಕ್ಕೂ ಸ್ಲೀವ್ಸ್ ವರ್ಕ್ ಇದೆ. ಒಂದೊಂದ್ ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ ನಿಮ್ಗೆ.
ಓಕೆ.
ಈ ತರ ಬರುತ್ತೆ, ವಿತ್ ಇನ್ನರ್ ಜೊತೆನೆ ಬರುತ್ತೆ ಪ್ರತಿಯೊಂದು ಪೀಸುನು.
ಇವಾಗ ತೋರಿಸಿದ್ರಲ್ಲ ಇಷ್ಟೊತ್ತು ಮೆಟೀರಿಯಲ್ ಎಲ್ಲ ಒಂದೇ ಮಲ್ಕಾಟನೇ ಇದೆಯಾ, ಬೇರೆ ಬೇರೆ ಮೆಟೀರಿಯಲ್ಸ್ ಬರುತ್ತಾ?
ಬ್ಯಾಕು ಮಲ್ಕೋಟನು ಇದೆ ನಿಮ್ಗೆ, ಶಿಫಾನು ಇದೆ, ಜಾರ್ಜೆಟು ಇದೆ ಮ್ಯಾಮ್.
ಜಾರ್ಜೆಟ್ ಶಿಫಾನ್ ಎಲ್ಲ ಸಿಗುತ್ತೆ.
ಹಾ ಹೌದು, ಚಿಕನ್ ಕರಿ ವರ್ಕ್ ಅಲ್ಲೇ ತ್ರೀ ವೆರೈಟಿ ಸಿಗುತ್ತೆ.
ಸೇಮ್ ಚಿಕನ್ ಕರಿ ವರ್ಕ್ ಅಲ್ಲಿ ಜಾರ್ಜೆಟ್ ಕೂಡ ಸಿಗುತ್ತೆ. ಓಕೆ,
ಇದ್ ನೋಡಿ, ಈ ತರ ನಾನು ತೋರಿಸ್ತಾ ಇದ್ದೀವಿ, ಶಿಫಾನ್ ಇದೆ.
ಶಿಫಾನ್ ಇದೆ. ಓಕೆ.
ಇದು ವಿತ್ ಇನ್ನರ್ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಫಿಫ್ಟಿ ಸೈಜ್ ಇದೆ, ಫೋರ್ ಫೈವ್ ಸೆವೆನ್ ಫೈವ್ ಇದೆ, ವಿತೌಟ್ ಡಿಸ್ಕೌಂಟ್ ಇದೆ. ಬ್ಯಾಕ್ ಕೂಡ ಬೂಟಾಸ್ ಬರುತ್ತೆ ನಿಮ್ಗೆ.
ಹಾ ಓಕೆ. ಇದು ವಿತೌಟ್ ಡಿಸ್ಕೌಂಟಾ?
ಹೌದು ಮ್ಯಾಮ್.
ಹಾ
ಇದ್ರಲ್ಲಿ ತುಂಬಾ ಕಲರ್ಸ್ ಬೇಕಾದ್ರೆ ಸಿಗುತ್ತೆ. ಸ್ಮಾಲ್ ಸೈಜ್ ಈ ತರ ಇದೆ.
ಹಾ ಸೈಜ್ ಇದು ಫಿಫ್ಟಿ ಫೋರ್ ಅಲ್ಲ?
ಹೌದು ಮ್ಯಾಮ್, ಫಿಫ್ಟಿ ಫಿಫ್ಟಿ ಟೂ
ಹಾ ಇವಾಗ ಫಿಫ್ಟಿ ಫೋರ್ ತೋರಿಸಿದಿರಾ ಕಲರ್ಸ್ ಎಲ್ಲ ನಮ್ಗೆ. ಈಗ ನಂಗೆ ಇದ್ರಲ್ಲಿ ತರ್ಟಿ ಫೋರ್ ಬೇಕು ಅಂದ್ರೆ ಸಿಗುತ್ತಾ?
ತರ್ಟಿ ಸಿಕ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಶಿಫಾನ್ ಅಲ್ಲಿ ಬೇಕು ಅಂದ್ರೆ.
ತರ್ಟಿ ಸಿಕ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಶಿಫಾನ್ ಅಲ್ಲಿ.
ಹೌದು, ಮಲ್ಕಾಟನ್ ಅಲ್ಲಿ ಬೇಕು ಅಂದ್ರೆ ತರ್ಟಿ ಫೋರ್ ಇಂದ ಸ್ಟಾರ್ಟಿಂಗ್ ಇದೆ, ಫಿಫ್ಟಿ ಫೋರ್ ತಕ್ಕೂ ಇದೆ.
ಮಲ್ ಕಾಟನ್ ಅಲ್ಲಿ? ಹಾ ಹಾ ಓಕೆ.
ಶಿಫಾನ್ ಅಲ್ಲಿ ಬೇಕು ಅಂದ್ರೆ ತರ್ಟಿ ಸಿಕ್ಸ್ ಇಂದ ನಿಮ್ಗೆ ಫಿಫ್ಟಿ ಸೈಜ್ ಲಾಸ್ಟ್ ಸೈಜ್ ಇದೆ.
ಹಾ ಓಕೆ.
ಇವಾಗ ನಾನು ತೋರಿಸ್ತಾ ಇರೋದು ಜಾರ್ಜೆಟ್ ಪೀಸ್ ಇದೆ.
ಹ್ಮ್
ಫುಲ್ ಬಾದ್ಲಾ ವರ್ಕ್ ಜೊತೆ ಚಿಕನ್ ಕರಿ ವರ್ಕ್ ಇದೆ.
ಚಿಕನ್ ಕರಿ ಸೀಕ್ವೆನ್ಸ್ ವರ್ಕ್ ಕೂಡ ಇದೆಲ್ಲ ಸ್ವಲ್ಪ ಸ್ವಲ್ಪ.
ಹೌದು ಹೌದು, ಫಾರ್ಟಿ ಸೈಜ್ ಇದೆ ಇದು.
ಹ್ಮ್
ಸಿಕ್ಸ್ ಫೈವ್ ಸೆವೆನ್ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ.
ಸಿಕ್ಸ್ ಫೈವ್ ಸೆವೆನ್ ಫೈವ್.
ಹೌದು, ಇದ್ರಲ್ಲಿ ಬೇಕು ಅಂದ್ರೆ ತುಂಬಾ ಕಲರ್ಸ್ ಬೇಕಾದ್ರೂ ಸಿಗುತ್ತೆ.
ಹ್ಮ್
ಇದು ಸೇಮ್ ಬಾದ್ಲಾ ವರ್ಕ್ ಇದೆ.
ಮೇಡಮ್ ಇದೆಲ್ಲ ಆರ್ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಇದೆ ರೇಟ್.
ಹೌದು ಮ್ಯಾಮ್, ಆರ್ ಸಾವಿರದ ಐನೂರ ಎಪ್ಪತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಹಾ ಐನೂರ ಎಪ್ಪತ್ತೈದು. ಹ್ಮ್
ಇದ್ ಬೇಕು ಅಂದ್ರೆ ನೀ ಲೆಂತ್ ಕುರ್ತಾ ಇದೆ ಇದು.
ನೀ ಲೆಂತ್ ಇದೆಲ್ಲ.
ಹೌದು, ಇದ್ ನೀ ಲೆಂತ್ ಇದೆ.
ಹಾ
ಇದ್ರಲ್ಲೂ ಚೇಂಜ್ ಆಗುತ್ತೆ ವರ್ಕ್. ಇದು ಪ್ಯೂರ್ ಜಾರ್ಜೆಟ್ ಇದೆ.
ಹ್ಮ್
ಇದು ಫೋರ್ ಫೈವ್ ಸೆವೆನ್ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ವಿತ್ ಇನ್ನರ್ ಜೊತೆ.
ಓಕೆ. ಹ್ಮ್
ಇದ್ರಲ್ಲಿ ಬೇಕು ಅಂದ್ರೆ ನಿಮಗೆ ಯೆಲ್ಲೋ ಇದೆ, ಬ್ಲೂ ಇದೆ, ಈ ತರ ಆಲ್ ಕಲರ್ ಸಿಗುತ್ತೆ ಮ್ಯಾಮ್.
ಹ್ಮ್ ಓಕೆ. ಈ ಡಿಸೈನ್ ಚೆನ್ನಾಗಿದೆಲ್ಲ.
ಹಾ
ಇದೆಲ್ಲ ರೋಸ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ ವರ್ಕ್.
ಹಾ, ರೋಲ್ ಡಿಸೈನ್ ಇದೆ. ಇದ್ರಲ್ಲಿ ಬೇಕು ಅಂದ್ರೆ ನಿಮಗೆ ಬ್ಲಾಕ್ ಕಲರ್ಸ್ ಬೇಕಾದ್ರೂ ಸಿಗುತ್ತೆ.
ಇದೆಲ್ಲ ಜಾರ್ಜೆಟ್
ಹಾ, ಜಾರ್ಜೆಟ್ ಇದೆ ಮ್ಯಾಮ್. ಇದು ಕೂಡ ಡಬಲ್ ಶೇಡ್ ಇದೆ.
ಡಬಲ್ ಶೇಡ್,
ಡಾರ್ಕ್ ಲೈಟ್ ಇಂದ ಡಾರ್ಕ್ ಕಲರ್ಸ್ ಆಗುತ್ತೆ ಇದು.
ಮೇಲೆಲ್ಲ ಲೈಟ್ ಇದೆಲ್ಲ, ಕೆಳಗಡೆ ಡಾರ್ಕ್ ಇದೆ.
ಹೌದು, ಲೈಟ್ ಕಲರ್ಸ್ ಇಂದ ಡಾರ್ಕ್ ಕಲರ್ಸ್ ಬರುತ್ತೆ. ಈ ತರ ವರ್ಕು ಬೇಕಾದ್ರೆ ನಿಮ್ಗೆ ಸಿಗುತ್ತೆ.
ಏನ್ ವರ್ಕ್ ಹೇಳ್ತೀರಾ ಇದಕ್ಕೆ?
ಸ್ಲೀವ್ಸ್ಗೂ ಫುಲ್ ವರ್ಕುನು ಶೇಡೆಡ್ ವರ್ಕ್ ಅಂತ ಹೇಳ್ತೀವಿ ಮ್ಯಾಮ್.
Shaded work. ಹ್ಮ್
ಹೌದು, ವಿತ್ ಇನ್ನರ್ ಜೊತೆನೆ ಬರುತ್ತೆ ಇದನ್ನು.
ಹ್ಮ್
ಈ ತರ ವೈಟ್ ಬೇಕಾದ್ರೂ ಸಿಗುತ್ತೆ, ವಿತ್ ಬಾದ್ಲಾ ವರ್ಕ್ ಜೊತೆ ಸಿಗುತ್ತೆ, ವಿತ್ ಹಕೋಬಾ ವರ್ಕ್ ಜೊತೆ ಇದೆ ಇದು.
ಹಾ ಹಾ ಇದು ಚೆನ್ನಾಗಿದೆ ವರ್ಕ್. ಹಾ ಓಕೆ. ಇವಾಗ ಒಂದು ಡಿಸೈನ್ ಬಂದಿದ್ರೆ ಇನ್ನೊಂದು ಮಲ್ ಮಲ್ ಕಾಟನ್ ಬರಲ್ಲ, ಮಲ್ ಕಾಟನ್ ಬರಲ್ಲ ಈ ಡಿಸೈನ್ಸ್ ಎಲ್ಲ
ಮಲ್ಕೋಟನ್, ಶಿಫಾನ್ ಎಲ್ಲ ಒಂದೊಂದ್ ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗುತ್ತೆ ಮ್ಯಾಮ್.
ಚೇಂಜ್ ಆಗ್ತಾ ಹೋಗುತ್ತೆ. ಇದೆಲ್ಲ ಎಲ್ಲಿಂದ ತರಿಸ್ತೀರಾ ಮೇಡಮ್ ನೀವು?
ಲಕ್ನೋ ಇಂದ ಡೈರೆಕ್ಟ್ ಆಗಿ ಬರುತ್ತೆ ಮ್ಯಾಮ್. ಹಾ, ಓನ್ ಬಿಸ್ನೆಸ್ ಇದೆ, ಲಕ್ನೋ ಇಂದಾನೆ ಡೈರೆಕ್ಟ್ ಬರುತ್ತೆ.
ಲಕ್ನೋ ಇಂದ ಡೈರೆಕ್ಟ್ ಆಗಿ ಬರುತ್ತೆ. ಹಾ ಆನ್ಲೈನ್ ಶಾಪಿಂಗ್ ಇದೆಯಾ ನಿಮ್ಮಲ್ಲಿ?
ನೋ ಮ್ಯಾಮ್,
ನೋ, ಇಲ್ಲ. ಶಿಪ್ಪಿಂಗ್
ನೋ.
ಇಲ್ಲ, ಅದು ಓನ್ಲಿ ಶಾಪ್ ವಿಸಿಟಿಂಗ್ ಮಾತ್ರ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಕೊಡ್ತೀರಾ.
ಹೌದು ಮ್ಯಾಮ್, ಎಸ್
ಇವಾಗ ಯಾರು ಬೇರೆ ಊರಿಂದ, ಮೈಸೂರು ಅಥವಾ ಬೇರೆ ಕ- ಚಿತ್ರದುರ್ಗ ಅಲ್ಲಿಂದ ಫೋನ್ ಮಾಡ್ತಾರೆ, ಅವ್ರಿಗೆ ನೀವು ಕಳಿಸ್ಕೊಡ್ತೀರಾ?
ಎಸ್ ಮ್ಯಾಮ್, ಆ ತರ ಎಲ್ಲ ಮಾಡ್ಕೊಡ್ತೀವಿ.
ಕೊರಿಯರ್ ಕೊರಿಯರ್ ಮಾಡ್ಕೊಡ್ತೀರಾ?
ಹಾ, ಡೆಂಜೋ ಆ ತರ ಎಲ್ಲ ಮಾಡ್ಕೊಡ್ತೀವಿ.
ಓಕೆ. ಇವಾಗ ಸ್ಕ್ರೀನ್ ಶಾಟ್ ಹೊಡೆದು ಈ ಈ ಡ್ರೆಸ್ ನನಗೆ ಬೇಕು ಅಂತ ಹೇಳಿದ್ರೆ ನಿಮ್ ನೀವು ಅವ್ರಿಗೆ ಕಳಿಸ್ಕೊಡ್ತೀರಾ? ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀರಾ?
ಎಸ್ ಮ್ಯಾಮ್. ಹಾ,
ಯಾವ ತರ ಮೇಡಮ್ ಪೇಮೆಂಟ್ ಎಲ್ಲ?
ಆನ್ಲೈನ್ ಫಸ್ಟ್ ಪೇ ಮಾಡಬೇಕು.
ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡ್ಬೇಕಾ? ಓಕೆ.
ಡಾರ್ಕ್ ನೇವಿ ಬ್ಲೂ ಇದೆ.
ಹ್ಮ್
ಈ ತರ ಬಾರ್ಲಾ ವರ್ಕ್ ಬೇಕಾದ್ರೂ ಸಿಗುತ್ತೆ ಮ್ಯಾಮ್ ನಿಮ್ಗೆ.
ಹ್ಮ್ ಹ್ಮ್
ಈ ತರ ಒಂದೊಂದ್ ಪೀಸ್ಗೂ ನೆಕ್ ಡಿಸೈನ್ ವರ್ಕ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
ಚೇಂಜ್ ಆಗತ್ತೆ. ಹಾ, ಈಗ ಶಿಫಾನ್ ತುಂಬಾ ಟ್ರಾನ್ಸ್ಪರೆಂಟ್ ಇದೆಯಲ್ಲ, ಇದಕ್ಕೆ ಇನ್ನರ್ ಬರುತ್ತೆ ಅಂತ ಹೇಳ್ತಲ್ಲ, ಸ್ವಲ್ಪ ತಿಕ್ಕಿರತ್ತಾ?
ಹಾ, ವಿತ್ ಇನ್ನರೇ ಬರುತ್ತೆ ಮ್ಯಾಮ್, ಕಾಟನ್ ಇನ್ನರ್ ಬರುತ್ತೆ.
ಓಕೆ ಮೇಡಮ್, ಒಂದು ಇನ್ನರ್ ಓಪನ್ ಮಾಡಿ ಮೇಡಮ್, ಯಾವ ತರ ಇದೆ ನೋಡೋಣ.
ಇದು ನಿಮ್ಗೆ
ಇದು ತಿಕ್ಕಾಗಿದ್ಯಾ?
ಥಿಕ್ನೆಸ್ ಬರುತ್ತೆ ನಿಮ್ಗೆ. ಹಾ, ಫುಲ್ ಲೆಂತ್ ಬರುತ್ತೆ ಮ್ಯಾಮ್, ಫುಲ್ ಕವರ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ.
ಇದ್ರಲ್ಲಿ ಬೇಕು ಅಂದ್ರೆ ನೋಡಿ, ಒಂದೊಂದ್ ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
ಹಾ, ತುಂಬಾ ಚೆನ್ನಾಗಿದೆ. ಎಲ್ಲ ವರ್ಕು ಚೆನ್ನಾಗಿದೆ, ಎಲ್ಲ ಮೆಟೀರಿಯಲ್ ಕೂಡ ಅಲ್ಟಿಮೇಟ್ ಆಗಿದೆ.
ಹಾ,
ಕಲರ್ಸ್ ಅಂತೂ ಹೇಳಂಗೆ ಇಲ್ಲ ಬಿಡಿ, ಎಕ್ಸ್ಪ್ಲನೇಷನ್ ಮಾಡೋಂಗೆ ಇಲ್ಲ. ಕಲರ್ಸ್ ಮಾತ್ರ ಅಷ್ಟು ಚೆನ್ನಾಗಿದೆ ಎಲ್ಲ ವರ್ಕ್ಸ್. ಇದು ಕೂಡ ತರ್ಟಿ ಫೋರ್ ಇಂದ ಫಿಫ್ಟಿ ಫೋರ್ ವರೆಗೂ ಸಿಗುತ್ತಾ?
ತರ್ಟಿ ಸಿಕ್ಸ್ ಇಂದ ಫಿಫ್ಟಿ ಸೈಜ್ ವರೆಗೂ ಸಿಗುತ್ತೆ ಮ್ಯಾಮ್.
ತರ್ಟಿ ಸಿಕ್ಸ್ ಇಂದ. ಆಮೇಲೆ ಹಾ, ಇವಾಗ ಈ ಚಿಕನ್ ಕರಿ ವರ್ಕ್ ಕುರ್ತೀಸ್ ಅಲ್ಲಿ ಸ್ಲೀವ್ಸ್ ಎಲ್ಲ ಫುಲ್ ತ್ರೀ ಫೋರ್ತ್ ಏನ ಬರೋದು?
ಶಿಫಾನ್ ಅಲ್ಲಿ ಬೇಕು ಅಂದ್ರೆ ನಿಮ್ಗೆ. ಹಾ, ತ್ರೀ ಫೋರ್ ಸ್ಲೀವ್ಸ್ ಮಾತ್ರ.
ಹಾಫ್ ಬರೋದೇ ಇಲ್ಲ, ಸ್ಲೀವ್ಲೆಸ್ ಬರಲ್ಲ.
ಹಾ, ಬರಲ್ಲ ಮ್ಯಾಮ್.
ಹಾ, ಓಕೆ. ಏನಕ್ಕೆ ಮೇಡಮ್ ಆ ತರ ಡಿಸೈನ್ ಮಾಡಿದಾರೆ?
ಸ್ಲೀವ್ಲೆಸ್ ಬರೋದೇ ಇಲ್ಲ ಮ್ಯಾಮ್, ಸ್ಟಿಚಿಂಗ್ ತಗೊಳ್ಳೋದೇ ಇಲ್ಲ.
ಬರೋದೇ ಇಲ್ಲ. ಹಾ ಹಾ
ಜೀನ್ಸ್ ಟಾಪ್ ಅಲ್ಲಿ ಬೇಕು ಅಂದ್ರೆ ನಿಮ್ಗೆ ಸ್ಲೀವ್ಲೆಸ್ ಸಿಗುತ್ತೆ, ಬ್ಯಾಕ್ ಫ್ರಂಟ್ ವರ್ಕ್ ಫುಲ್ ಸಿಗುತ್ತೆ.
ಹಾ ಹಾ ಓಕೆ. ಇದಲ್ಲೆಲ್ಲ ಬರೀ
ಲಾಂಗ್ ಅಲ್ಲಿ ಬೇಕು ಅಂದ್ರೆ ನಿಮ್ಗೆ ತ್ರೀ ಫೋರ್ ಸ್ಲೀವ್ಸ್ ಮಾತ್ರ ಸಿಗುತ್ತೆ. ಈ ತರ ಒಂದೊಂದ್ ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗುತ್ತೆ ಹೊರತು ಸೇಮ್ ಸ್ಲೀವ್ಸೇ ಬರುತ್ತೆ ನಿಮ್ಗೆ.
ಹಾ, ಬ್ಯಾಕ್ ತೋರಿಸಿ ಮೇಡಮ್ ಇದ್ರದ್ದು.
ಈ ತರ ಬ್ಯಾಕ್ ಬೂಟಾಸ್ ಬಂದು ಸ್ಟ್ರೈಟ್ ಲೈನ್ ಬರುತ್ತೆ.
ಇವಾಗ ಹಾ, ಪ್ರತಿಯೊಂದು ಡ್ರೆಸ್ ಅಲ್ಲೂ ಬ್ಯಾಕ್ ಸೈಡ್ ಇದೇ ತರ ಇರುತ್ತೆ.
ಹೌದು,
ಹ್ಮ್, ಇದು ಕೂಡ ಚೆನ್ನಾಗಿದೆ ವರ್ಕ್ ಎಲ್ಲ. ಇದೆಲ್ಲ ಹ್ಯಾಂಡ್ ಮೇಡ್ ಡಿಸೈನ್ಸ್ ಅಂತ ಹೇಳ್ತಾ ಇದ್ದೀರಾ.
ಹಾ, ಎಲ್ಲ ಹ್ಯಾಂಡ್ ಮೇಡೇ ಇದೆ. ಈ ತರ ಗ್ರೀನ್ ಬೇಕಾದ್ರೂ ಇದೆ, ಪೇಸ್ಟಲ್ ಕಲರ್ಸ್ ಸಿಗುತ್ತೆ ನಿಮ್ಗೆ.
ಹ್ಮ್, ಈ ಕಲರ್ ಚೆನ್ನಾಗಿದೆ. ಹ್ಮ್ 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 ಓಕೆ, ವಿತ್ ಇನ್ನರ್.
ಮ್ಯಾಂಗೋ ಡಿಸೈನ್ ಬಂದು ಈ ತರ ಬಾಕ್ಸ್ ಬಾಕ್ಸ್ ವರ್ಕ್ ಸಿಗುತ್ತೆ ನಿಮ್ಗೆ. ಇದು ವಿತ್ ಇನ್ನರ್ ಜೊತೆನೆ ಬರುತ್ತೆ. ಸ್ಲೀವ್ಸ್ ಕೂಡ ಈ ತರ ವರ್ಕ್ ಬರುತ್ತೆ.
ಹಾ ಮೇಡಮ್, ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
Starting three nine seven five ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್. ಇದ್ರ ಹಾ ಎಂ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಡಿಸ್ಕೌಂಟ್ ಹೋಗುತ್ತೆ.
Three nine seven five. ಹಾ, ಇವಾಗ ಪ್ರತಿಯೊಂದು ಎಂ ಆರ್ ಪಿ ಮೇಲೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ.
ಹೌದು ಹೌದು
ಅದು ಮೂವತ್ತೊಂದು ಮೇ ವರ್ಗ್ ಮಾತ್ರ.
ಹೌದು ಮ್ಯಾಮ್,
ಮೇ ತರ್ಟಿ ಫಸ್ಟ್ಗೆ ಈ ಸೇಲ್ಸ್ ಏನಿದೆ ಕ್ಲೋಸ್ ಆಗುತ್ತೆ. ಆಮೇಲೆ ರೆಗ್ಯುಲರ್ ಎಂ ಆರ್ ಪಿ ಏನಿರುತ್ತೆ ಅದೇ ಪ್ರೈಸ್ ಸೇಲ್ ಮಾಡ್ತೀರಾ.
ಎಸ್ ಮ್ಯಾಮ್. ಹಾ ಹೌದು. ಹ್ಮ್
ಓಕೆ, ಶಾಪ್ ಟೈಮಿಂಗ್ಸ್ ಏನಿದೆ?
ಟೆನ್ ಟು ಏಟ್ ತರ್ಟಿವರೆಗೂ ಇದೆ ಮ್ಯಾಮ್.
ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಇಂದ night Eight ಓ ಕ್ಲಾಕ್ ವರೆಗೂ.
Yes ma'am. ಹಾ, ವೀಕ್ಲಿ ಆಲ್ ಡೇಸ್ ಇರಲ್ಲ ನಿಮ್ಗೆ, full time.
ಸಂಡೇ ಹಾ Three sixty five days open ಇರುತ್ತೆ ನಿಮ್ಮ ಶಾಪ್.
ಹೌದು. ಇದು ಫಾರ್ಟಿ ಟೂ ಸೈಜ್ ಇದೆ ನಿಮ್ಗೆ. ಇದು ಸಿಲ್ಕ್ ಥ್ರೆಡ್ ಇಂದ ಮಾಡಿದ್ದಾರೆ.
ಓಕೆ. ಹ್ಮ್
ಅದರಿಂದ ನಿಮ್ಗೆ ಇದನ್ನು ಸೇಮ್ ಪ್ರೈಸ್ ಇಂದಾನೆ ಸ್ಟಾರ್ಟ್ ಆಗುತ್ತೆ, ತ್ರೀ ನೈನ್ ಸೆವೆನ್ ಫೈವ್ ಇಂದ.
ಹ್ಮ್
ವಿತ್ ಸ್ಲೀವ್ ಕೂಡ ಇದೇ ತರ ಬರುತ್ತೆ ನಿಮ್ಗೆ.
ಓಕೆ.
ಇದ್ರಲ್ಲಿ ಬೇಕು ಅಂದ್ರೆ ನಿಮ್ಗೆ ಎಲ್ಲೋ,
ಹ್ಮ್
ಈ ಪೌಡರ್ ಬ್ಲೂ ಈ ತರ ಸಿಗುತ್ತೆ ನಿಮ್ಗೆ.
ಹ್ಮ್
ಎಲ್ಲ ಸ್ಟ್ರೈಟ್ ಕಟ್ ಕೂಡ ಇದೆ.
ಹ್ಮ್
ಸ್ಟ್ರೈಟ್ ಕಟ್ ಬೇಡ ಅಂದ್ರೆ ನಿಮ್ಗೆ ಅನಾರ್ಕಲಿ ಕೂಡ ಅವೈಲಬಲ್ ಇದೆ.
ಅನಾರ್ಕಲಿ ಕೂಡ ಸಿಗುತ್ತೆ.
ಹೌದು, ಈ ತರ ರೆಡ್ ಒನ್,
ಹಾ, ರೆಡ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ರೆಡ್ ಎಲ್ಲ.
ಪ್ರತಿಯೊಂದು ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಮ್ ಮೇಡಮ್, ಒಂದ್ ಪೀಸ್ ಅಲ್ಲಿ ಡಿಸೈನ್ ಇದ್ದಂಗೆ ಇನ್ನೊಂದ್ ಪೀಸ್ ಅಲ್ಲಿ ಇಲ್ಲ ಅಲ್ಲ?
ಹೌದು ಮ್ಯಾಮ್.
ನಾನು ನೋಡಿದ ಮಟ್ಟಿಗೆ ಇಷ್ಟೊಂದು ಒಂದು ನೂರು ಪೀಸ್ ತೋರಿಸಿದೀರಾ, ಬಟ್ ಅವಾಗಿಂದ ಫುಲ್ ಚೇಂಜಸ್ ಇದೆ ಎಲ್ಲ.
ಹ್ಮ್ ಒಂದೊಂದ್ ಪೀಸ್ಗೂ ವರ್ಕ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ ಮ್ಯಾಮ್.
ಹಾ, ಪ್ರತಿಯೊಂದಲ್ಲೂ ಬ್ಯಾಕ್ ಸೈಡ್ ಈ ತರ ಆ, ಬುಟ್ಟ ಬರುತ್ತೆ.
ಬೂಟಾಸ್ ಬರುತ್ತೆ.
ಓಕೆ,
ಇದನ್ನು ಕೂಡ ವಿತ್ ಇನ್ನರ್ ಜೊತೆನೆ ಬರುತ್ತೆ.
ವಿತ್ ಇನ್ನರ್ ಇದೆ. ಓಕೆ,
ಹೌದು.
ಬ್ಯಾಕ್ ಸೈಡ್ ಎಲ್ಲ ಬುಟ್ಟ ಬರುತ್ತಲ್ಲ?
ಹಾ, ಬ್ಯಾಕ್ ಸೈಡ್ ಬೂಟ ಬರುತ್ತೆ ನಿಮ್ಗೆ.
ಓಕೆ, ಕಲರ್ ಸಿಗತ್ತೆ.
ಇದ್ರಲ್ಲಿ ಬೇಕಂದ್ರೆ ಈ ತರ ಕಲರ್ಸ್ ಸಿಗುತ್ತೆ. ಇದ್ ನೋಡಿ, ಬ್ಲಾಕ್ ತುಂಬಾ ರೇರ್ ಇದೆ.
ಹ್ಮ್
ಈ ತರ ಬಾದ್ಲಾ ವರ್ಕ್ ಜೊತೆ ಇದೆ ನಿಮ್ಗೆ.
ಹಾ,
ಒಂದೊಂದ್ ಪೀಸ್ ವರ್ಕ್ ಚೇಂಜ್ ಆಗ್ತಾ ಹೋಗುತ್ತೆ, ಡಿಸೈನ್ ಚೇಂಜ್ ಆಗ್ತಾ ಹೋಗುತ್ತೆ.
ಇದೆಲ್ಲ ಗೋಲ್ಡನ್ ಡಿಸೈನ್ ಇದೆಲ್ಲ ಒಳಗಡೆ.
ಹೌದು, ಗೋಲ್ಡ್ ಬಾದ್ಲಾ ವರ್ಕ್ ಬರುತ್ತೆ.
ಹಾ, ಓಕೆ, ವರ್ಕ್ ಇದೆ.
ವಿತ್ ಸ್ಲೀವ್ಸ್ಗೂ ಕೂಡ ವರ್ಕ್ ಇದೆ.
ತುಂಬಾ ಗ್ರ್ಯಾಂಡ್ ಆಗಿದೆ ಈ ಡ್ರೆಸ್.
ಹಾ, same ma'am, three eight double four ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಏನ್ ಪ್ರೈಸ್ ಆಗತ್ತೆ ಇದು?
ಎಂ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ.
ಮೂರ್ ಸಾವಿರದ ಎಂಟುನೂರ ನಲವತ್ನಾಲ್ಕು.
ಹೌದು, ಅದ್ರಲ್ಲಿ ಬೇಕಂದ್ರೆ ಈ ತರ ಸಿಂಪಲ್ ವರ್ಕು ಕೂಡ ಸಿಗುತ್ತೆ.
ಸಿಂಪಲ್ ವರ್ಕ್. ಹಾ, ಚೆನ್ನಾಗಿದೆ. ಎಲ್ಲಾ ಕಲರ್ಸು ಚೆನ್ನಾಗಿದೆ, ಎಲ್ಲ ಡಿಸೈನ್ಸ್ ಅಂತ ಅಲ್ಟಿಮೇಟ್.
ಬ್ಯಾಕು ಕೂಡ ಬೂಟಾಸ್ ಬರುತ್ತೆ ಈ ತರ ನಿಮ್ಗೆ.
ಹಾ ಹಾ ಮೇಡಮ್, ಇವಾಗ ನೆಕ್ಗೆ ಒಂದು ಎಂಬ್ರಾಯ್ಡ್ರಿ ವರ್ಕ್ ಇದೆಯಲ್ಲ, ಇದು ಎಲ್ಲದಕ್ಕೂ ಬಂದಿದೆಯಲ್ಲ ಆಲ್ಮೋಸ್ಟ್ ಈ ವೈಟ್ ಕಲರ್ದು ಇದೆಲ್ಲದಕ್ಕೂ ಚಿಕನ್ ಕರಿಗೆ ಈ ತರ ಎಲ್ಲ ಬಂದೇ ಬರುತ್ತೆ ನೋಡಿ.
ಹಾ, ವಿತ್ ಕ್ರೋಶಿಯಾ ಬಂದೇ ಬರುತ್ತೆ ಮ್ಯಾಮ್ ಚಿಕನ್ ವರ್ಕ್ಗೆಲ್ಲ. ಹಾ, ವಿತ್ ಕ್ರೋಶಿಯಾ ಬಂದೇ ಬರುತ್ತೆ.
ಈ ತರ ಈ ತರ ವರ್ಕ್ ಬಂದೇ ಬರುತ್ತೆ.
ಹ್ಮ್
ಇದಿಲ್ಲ ಅಂದ್ರೆ ಮೋಸ್ಟ್ಲಿ ಚಿಕನ್ ಕರಿ ವರ್ಕ್ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ ಅನ್ಸುತ್ತೆ.
ಆಗಲ್ಲ ಮ್ಯಾಮ್.
ಓಕೆ,
ಇದು ನೋಡಿ ಮ್ಯಾಮ್, ಇದು sleeveless top, jeans tops ಆಗತ್ತೆ, ಶಾರ್ಟ್ ಕುರ್ತಿ.
ಹಾ, okay, jeans tops ಇದೆ, ಶಾರ್ಟ್ ಕುರ್ತೀಸ್ ಇವೆಲ್ಲ. ಓಕೆ.